ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವರ ತಂದೆ ಬರ್ತಿದ್ದಾರೆ. ಬಹಳಷ್ಟು ಜನರಿಗೆ ಇದೊಂದು ಖುಷಿ ತರಿಸುವಂತ ಮೂಮೆಂಟ್ ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾದಂಥ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ತಂದೆ ತುಂಬಾನೇ ಇನ್ನೋಸೆಂಟ್, ತುಂಬಾನೇ ಮುಗ್ಧರು. ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಅಷ್ಟು ದೊಡ್ಡ ಮನೆಗೆ ಫಾರ್ the first time ಲೈಫ್ನಲ್ಲಿ ಅವರು ಅಷ್ಟು ದೊಡ್ಡ ಮನೆ ನೋಡ್ತಾ ಇರೋದು. ಸೊ ಹೀಗಾಗಿ ನಂತರದಲ್ಲಿ ಡ್ರೋನ್ ಪ್ರತಾಪ್ ಅವರ ಒಂದು ಸ್ಥಿತಿಯನ್ನು ಕೂಡ ಫಸ್ಟ್ ಟೈಮ್ ನೋಡ್ತಿರೋದು. ಅವರ ಒಂದು ಸಾಧನೆ ಇದೆಯಲ್ಲ, ಬಹಳಷ್ಟು ಚೆನ್ನಾಗಿ ಎಲ್ಲರಿಗೂ ಕೂಡ ಇಂಪ್ರೆಸಿವ್ ಆಗಿದೆ. ಜೊತೆಗೆ ಸಾಕಷ್ಟು ಜನ ಡ್ರೋನ್ ಪ್ರತಾಪ್ ಅವರ ತಂದೆಗೂ ಕೂಡ ಹೇಳಿರ್ತಾರೆ, ನಿಮ್ಮ ಮಗ ಸೂಪರ್ ಆಗಿ ಆಡ್ತಿದ್ದಾರೆ, ನಿಮ್ಮ ಮಗ ಜಯಶಾಲಿ ಆಗ್ತಾನೆ ಬಿಡಿ, ತಲೆ ಕೆಡಿಸ್ಕೊಬಿಡಿ ಅಂತೆಲ್ಲ. ಸೊ ಅದನ್ನೆಲ್ಲ ಕೇಳಿ ಡ್ರೋನ್ ಪ್ರತಾಪ್ ತಂದೆಗೆ ಎಷ್ಟು ಖುಷಿಯಾಗಿರ್ಬೋದಲ್ಲ. ಲೈವ್ಗೆ ಬಂದು ಒಂದು ಮಗನನ್ನ ಎಷ್ಟು ತಬ್ಬಿ ಮುದ್ದಾಡ್ತಾರೋ ಅದನ್ನೆಲ್ಲ ಕೂಡ ನೋಡೋಕ್ಕೆ ಫ್ಯಾನ್ಸ್ಗಳು ಕೂಡ ಕಾಯ್ತಿದ್ದಾರೆ. ಅದು ಅಷ್ಟು ದೊಡ್ಡ ಮನೆ ಜೊತೆಗೆ ಮಗನನ್ನ ನೋಡಿ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ. ತುಂಬಾ ದಿವಸಗಳಾಗಿತ್ತು ಮಾತನಾಡಿ, ನಂಬರ್ ಕೂಡ ಬ್ಲಾಕ್ ಮಾಡಿಬಿಟ್ಟಿದ್ರಂತೆ ಡ್ರೋನ್ ಪ್ರತಾಪ್. ತುಂಬಾನೇ ಮನಸ್ತಾಪ ಡಿಫರೆನ್ಸ್ಗಳು ಕೂಡ ಇತ್ತಂತೆ. ಸೊ ಈಗ ಅಪ್ಪ ಮಗ ಒಂದಾಗ್ತಿದ್ದಾರೆ. ನಿಜಕ್ಕೂ ಕೂಡ ಫ್ಯಾನ್ಸ್ಗಳಿಗೆ ಖುಷಿಯಾಗುತ್ತೆ, ಕುಟುಂಬದವರಿಗೂ ಕೂಡ ಬಹಳಷ್ಟು ಖುಷಿಯಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಒಂದು ಬಿಗ್ ಬಾಸ್ ದೊಡ್ಡ ವೇದಿಕೆ ಅಂತಲೇ ಹೇಳ್ಬೋದು. ಅಪ್ಪ ಮಗನನ್ನ ಒಂದು ಮಾಡಿರುವಂತ ಜವಾಬ್ದಾರಿ ಅವ್ರು ತಗೊಂಡಿದ್ರು, ಅದೇ ರೀತಿ ಒಂದು ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಖುಷಿ ಇದೆ. ಅತ್ಯುತ್ತಮವಾದಂತಹ ಸಂಚಿಕೆ, ತುಂಬಾನೇ ಎಮೋಷನ್ ಮತ್ತು ಫನಿ ಟಾಸ್ಕ್ ಕೆಲವು ಕೂಡ ಇರುತ್ತೆ. Then daily ಒಬ್ಬೊಬ್ಬರು ಪೇರೆಂಟ್ಸ್ಗಳು ಬರ್ತಾರೆ. ನೋಡೋಣ ಯಾವ ರೀತಿ ಬೇರೆ ಪೇರೆಂಟ್ಸ್ಗಳು ಬರ್ತಾರೆ, ಯಾವ ರೀತಿ ಇಂಟ್ರಾಕ್ಟ್ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರ ಜೊತೆ ಅಂತ. ನಿಮಗೂ ಕೂಡ ಖುಷಿ ಆಯ್ತಾ ಕಮೆಂಟ್ ಮಾಡಿ, ತಪ್ಪದೆ ತಿಳಿಸಿ. ಜೈ ಡ್ರೋನ್ ಪ್ರತಾಪ್ ಅಂತ ಕಮೆಂಟ್ ಮಾಡಿ.